ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿದೆ. ಇವತ್ತು ವರ್ಕಿನ ಬಗ್ಗೆ, ದೋಸೆ, ಮನೆ ಕೆಲಸದ್ದು ಕೆಲವೊಂದು ಟಿಪ್ಸ್, ಮನೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದೀನಿ. ನೀವು ಇದನ್ನೆಲ್ಲ ನೋಡಬೇಕು ಅಂದರೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಣ್ಣದ ಲೋಕದ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಹಳ್ಳಿ ಜೀವನ, ಮನೆ, ಕುಟುಂಬನ ಎಲ್ಲದರ ಬಗ್ಗೆ ದಿನ ಒಂದಿಷ್ಟು ವಿವರಗಳನ್ನು ಹೇಳ್ತಾ ಇರ್ತೇನೆ. ಟೈಲರಿಂಗ್ ಬಗ್ಗೆ, ಆಮೇಲೆ ಮನೆಯದ್ದು, ಕುಟುಂಬದ್ದು, ಕೆಲವೊಂದು ಹಣಕಾಸಿನ ಸಮಸ್ಯೆ ಬಂದಾಗ ಹೇಗೆಲ್ಲ ನಾವು ತಾಳ್ಮೆಯಿಂದ ಜೀವನ ಮಾಡಬೇಕು ಅನ್ನೋದನ್ನು ಹೇಳ್ತಿರ್ತೀನಿ. ಅದ್ರ ಬಗ್ಗೆ ಎಲ್ಲ ಪೂರ್ತಿಯಾಗಿ ನೀವು ವಿಡಿಯೋ ನೋಡಬೇಕು ಅಂದರೆ, ವಿಡಿಯೋ ಎಲ್ಲ ಇಷ್ಟ ಆದರೆ ಕೊನೆಯವರೆಗೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಎಲ್ಲರೂ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಿನ್ನೆ ಹಾಕಿರೋದು ವರ್ಕ್ ಇದು. ಸ್ವಲ್ಪ ಆರತಿ ಕೊಡೋಕೆ ಇಲ್ಲ, ಹಳ್ಳಿ ಕಡೆ ಎಲ್ಲ ಆರತಿ ಕೊಡೋಕೆ ಬರ್ತಾರೆ. ಅವ್ರಿಗೆ ಮದುವೆ ಆಗಿ ಮದುವೆ ಫಿಕ್ಸ್ ಆದಮೇಲೆ ಆರತಿ ಅಂದರೆ ಗೌರಿ ಹಬ್ಬಕ್ಕೆ ಆರತಿ ಬೆಳಗ್ತಾರಲ್ಲ ಹಳ್ಳಿ ಕಡೆ, ಆರತಿ ಬೆಳಗೋರಿಗೆ ಆರತಿ ತೊಗೊಂಬಂದಿರ್ತಾರೆ ಗಂಡನ ಮನೆ ಕಡೆಯಿಂದ. ಅವರಿಗೆ ಆ ಹುಡುಗಿಗೆ ಹಾಕಿರೋದು ಇದು. ಸಿಂಪಲ್ ಡಿಸೈನ್ 500ಲ್ಲೇ ಹಾಕಿದ್ದೀನಿ. ಶೈನಿಂಗ್ ಜಂಪರ್ಗೆ ಯಾವುದಾದ್ರೂ ಒಂದು ಒಳ್ಳೆ ಕಲರ್ ಕಾಂಬಿನೇಷನ್ ಮಾಡಿ ವರ್ಕ್ ಹಾಕಿದ್ದೀನಿ. ಕಸ್ಟಮರೇ ಚೂಸ್ ಮಾಡಿರೋದು ಇದು ವರ್ಕ್. ಕೆಲವೊಬ್ರು ಚೂಸ್ ಮಾಡೋಗ್ತಾರೆ, ಕೆಲವೊಬ್ರು ಚೂಸ್ ಮಾಡೋದಿಲ್ಲ. ಸುಮ್ಮನೆ 500ಗೆ ಇದೆಲ್ಲ ಬುಡ್ಡ ಡಿಸೈನ್ ಬರಲ್ಲ. ನಾನು ಅವ್ರು ತುಂಬ ವರ್ಕ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಪ್ರೀತಿಗೆ ಎಕ್ಸ್ಟ್ರಾ ಒಂದು ನಾಲ್ಕು ಚಿಕ್ಕದಾಗಿ ಡಿಸೈನ್ ಇಟ್ಟಿದ್ದೇನೆ. ತುಂಬ ಚೆನ್ನಾಗಿ ಬರುತ್ತೆ ಇದು ವರ್ಕ್. ಬರೀ ಇವಾಗ 3 ಡೇಸಿಂದ ಬರೀ ವರ್ಕ್ ಹಾಕೋದಾಗಿದೆ, ಹೊಲ್ದಿಲ್ಲ. ಈ ಕಡೆ ಹಳ್ಳಿ ಕಡೆ ಎಲ್ಲ ಗೌರಿ ಹಬ್ಬಕ್ಕೆ ಮಕ್ಕಳೆಲ್ಲ ಆರತಿ ಬೆಳಗಕ್ಕೆ ಹೋಗ್ತಾರೆ 2-3 ದಿನ. ಈ ಟೈಮಲ್ಲೇ ಮಕ್ಕಳಿಗೆ ಸಡಗರನ ಸಡಗರ. ಈಗ ಸಿಟಿ ಕಡೆ ದೀಪಾವಳಿ ಯಾವ ಹಬ್ಬ ಗ್ರ್ಯಾಂಡಾಗಿ ಗೊತ್ತಿಲ್ಲ ನನಗೆ. ಹಳ್ಳಿ ಕಡೆ ಗೌರಿ ಹಬ್ಬ ಬಂದರೆ ಎಲ್ಲ ಹೆಣ್ಮಕ್ಳು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಇದು ಮಾಡ್ತಾರೆ. ಇವಾಗ ಬೆಳಗ್ಗೆ ಎದ್ದು ಕಸ ಹೊಡೆದು ಒರೆಸಿ ದೀಪ ಎಲ್ಲ ಹಚ್ಚಿದ್ದೀನಿ. ನಾನು ಮಾರ್ನಿಂಗ್ ಎದ್ದ ತಕ್ಷಣ ಏನು ಮಾಡೋದಿಲ್ಲ, ಎಲ್ಲ ರಾತ್ರಿಯೇ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಎಲ್ಲ ಗ್ಯಾಸ್ ಕಟ್ಟಿ ಪಾತ್ರೆ ಎಲ್ಲ ಕ್ಲೀನಾಗಿಟ್ಟು ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಇಡೀ ಮನೆ ಕಸ ಹೊಡೆದು ಒರೆಸಿ ಬಿಸಿನೀರು ಸ್ನಾನ ಮಾಡಿ ಬಂದು ಪೂಜೆ ಎಲ್ಲ ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಸ್ನಾನಕ್ಕೆ ಮುಂಚೆ ಸ್ವಲ್ಪ ಬಿಸಿ ಬಿಸಿ ನೀರು ಕುಡ್ದಿರ್ತೀನಿ. ಒಂದು ಚರಿಗೆ ತುಂಬ ಬಿಸಿ ಬಿಸಿ ನೀರು ಕುಡಿದು ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಕು ಒಂದೊಂದು ಕಪ್ ಟೀ ಕುಡಿದು ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಯಾರು ದಿಢೀರ್ ದೋಸೆ ಇದೇನು ರುಬ್ಬಿದ್ದು ರುಬ್ಬೋದು ಪಬ್ಬೋದು ಏನೂ ಇಲ್ಲ, ದಿಢೀರ್ ದೋಸೆ ಇದು. ಮನೇಲಿ ಯಾವ್ದ್ಯಾವ್ದು ಹಿಟ್ಟಿರುತ್ತೋ ಎಲ್ಲ ಥರ ಹಿಟ್ಟು ಮಿಕ್ಸ್ ಮಾಡಿದರೆ ತುಂಬ ತೆಳ್ಳಗೆ ತುಂಬ ಆರೋಗ್ಯವಾದ ಫುಡ್ ರೆಡಿ ಆಗುತ್ತೆ. ಒಂದೊಂದು ಸಾರಿ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ ಹಂಗೆ ಹಿಂಗೆ ಅಂತ ಹೊರಗಡೆ ಎಲ್ಲ 40-50 ರೂಪಾಯಿ ಕೊಟ್ಟು ಫುಡ್ ತರಿಸ್ತಾರೆ. ಅದು ಒಬ್ರಿಗೆ ಬಂದರೆ ಒಬ್ರಿಗೆ ಬರೋದಿಲ್ಲ, ಹೊಟ್ಟೆನೂ ತುಂಬೋದಿಲ್ಲ. ಅದ್ರ ಬದಲು ಮನೆಯಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಇದ್ದೇ ಇರುತ್ತೆ. ಜೋಳದ ಹಿಟ್ಟು ಇರಲಿಲ್ಲ ಅಂದರೆ ಸ್ಕಿಪ್ ಮಾಡಿ ಬೇರೆ ಹಿಟ್ಟಾದರೂ ಇದು ಮಾಡ್ಬೋದು. ಆಲೂಗಡ್ಡೆ ಜಾಸ್ತಿ ಇದ್ದಿಲ್ಲ, ಒಂದು ಮೂರೇ ಮೂರಿದ್ವು. ಅದಕ್ಕೆ ಹೊಲ್ದಲ್ಲಿ ಬೆಳಿತಾವೆ ನಮ್ಮ ಮೆಣಸಿನ್ಕಾಯಿ, ಟಮಟೆಕಾಯಿ ಎಲ್ಲ ಬೆಳಿತಾವೆ ಹೊಲ್ದಾಗ. ಸ್ವಲ್ಪ ಟೊಮೊಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಖಾರ ಇರಲ್ಲ ಅವು ಜಾಸ್ತಿ ಹಾಕಿ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ.
ದೋಸೆ ಬನ್ನಿ ನೋಡೋಣ. ದೋಸೆ ತೆವ ಎಲ್ಲ ಇಡ್ತಾ ಇದ್ದೀನಿ, ಬಿಸಿ ಕಾವಲಿಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಯಬೇಕು ಅದು. ಹಸಿ ಇದ್ದಾಗ ಹಾಕಿದರೆ ದೋಸೆ ಏಳಲ್ಲ. ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ನೀರೆಲ್ಲ ಇದು ಹೋಗಿ ಸ್ವಚ್ಛಾಗಿ ಒಣಗಿರೋದು ದೋಸೆ ಎಲ್ಲ ಕ್ಲೀನಾಗಿರೋ ದೋಸೆ ಮೇಲೆ ಈ ಥರ ಮ್ಯಾಗಿ ನೂಡಲ್ಸ್ ಸ್ಪರ್ಕ್ ಇರುತ್ತಲ್ವ ಸ್ಪೂನು, ಆ ಸ್ಪೂನಿಗೆ ಈರುಳ್ಳಿ ಚುಚ್ಕೊಂಡ್ಬಿಟ್ಟು, ನಾವು ಉಳ್ಳಾಗಡ್ಡೆ ಅಂತೀವಿ, ಈರುಳ್ಳಿಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಥರ ಸವರಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದೆಲ್ಲ ದೋಸೆ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ. ದಿಢೀರ್ ಅಂತ 5 ಮಿನಿಟಲ್ಲೆಲ್ಲ ದೋಸೆ ರೆಡಿಯಾಗಿ ಹೋಗ್ಬಿಡುತ್ತೆ. ಚಟ್ನಿ ಮಾಡ್ಕೋಬೋದು, ಇಲ್ಲ ಆಲೂಗಡ್ಡೆ ಮಾಡ್ಕೋಬೋದು, ಇಲ್ಲ ಕಡಲೆ ಪುಟಾಣಿ ಹಿಟ್ಟಿಂದ ಪುಡಿ ಹಿಂಡಿ ಚಟ್ನಿ ಅಂತಿರಲ್ವ, ಅದನ್ನು ಮಾಡಿ ಆದರೂ ಎಣ್ಣೆ ಜೊತೆ ತಿನ್ಬೋದು. ಕಾದಿದೆ ಇವಾಗ. ಸ್ಪೋರ್ಕಿಂದ ಎಣ್ಣೆ ಎಲ್ಲ ಇದು ಮಾಡಿ ಆಮೇಲೆ ಸ್ವಲ್ಪ ನೀರು ಚಿಮುಕಿಸ್ತೀನಿ ನಾನು. ಅದೆಲ್ಲ ಆರಿಂದ ದೋಸೆನ ತೊಗೊಂಬಿಟ್ಟು ತೆಳ್ಳಗೆ ಹರಡಿ ಬಿಡ್ತೀನಿ. ನಂದು ಟೈಪಾಡ್ ಇಲ್ಲ ಇದು, ನಾನೇ ಕೈಯಲ್ಲಿ ಹಿಡ್ಕೊಂಡೆ ಹಾಕಬೇಕು, ಗಾವಾಗ್ತಾ ಇಲ್ಲ, ಈ ಥರ ಬಂದಿದೆ. ಮುಂದಿನ ದಿನಗಳು ಇವತ್ತು ತುಂಬ ದಿನ ವಿಡಿಯೋ ಮಾಡೋದು ಬಿಟ್ಟಿದ್ನಲ್ವ, ಹಂಗಾಗಿ ಈ ಥರ ಬಂದಿದೆ. ನೋಡೋಣ, ಬರ್ತಾ ಬರ್ತಾ ವಿಡಿಯೋ ಚೆನ್ನಾಗಿ ಬರುತ್ತೆ. ನಿಮ್ಮ ಎಲ್ಲರೂ ಸಪೋರ್ಟ್ ಬೇಕು ನನಗೆ. ನೀವೆಲ್ಲರ ಜೊತೆಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಎಲ್ಲ ಮಾಡ್ತೀನಿ. ಏನು ನಾನು ಹೇಳಿದ್ನಲ್ಲ ಎಲ್ಲ ಇಷ್ಟಿಷ್ಟು ಅಂತ ಏನಿಲ್ಲ, ಸ್ವಲ್ಪ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿ. ಮಿಕ್ಕಿದ್ದೆಲ್ಲ ರವೆ ಯಾವುದಾದ್ರೂ ಮನೆ ಚಿರೋಟಿ ರವೆ ಇಲ್ಲ ಉಪ್ಪಿಟ್ಟು ರವೆ, ಅದರಲ್ಲಿ ಒಂದು ಇಡೀ ಸ್ವಲ್ಪ ಒಂದು 4 ಸ್ಪೂನ್ ರವೆ ಕಲಸ್ಕೊರಿ. ಅದ್ರ ಜೊತೇಲಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ದೀನಿ. ಮೈದಾ, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಸ್ವಲ್ಪ ರವೆ ಹಾಕಿದ್ದೀನಿ, ಯಾವುದಾದ್ರೂ ಇರೋದು ರವೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸೋಡಾ ಪುಡಿ ಎಲ್ಲ ಹಾಕಿಲ್ಲ ನಾನು, ಸೋಡಾ ಪುಡಿ ಜಾಸ್ತಿ ಯೂಸೇ ಮಾಡಲ್ಲ. ತೆಳ್ಳಗೆ ಸ್ವಲ್ಪ ನೀರು ಎಷ್ಟು ಬೇಕು, ಪೂರ್ತಿ ಗಟ್ಟಿ ಇರಬಾರ್ದು, ಪೂರ್ತಿ ತೆಳು ಇರಬಾರ್ದು, ಮೀಡಿಯಮ್ ಕಲಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಎಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ದಿ ದೋಸೆ, ಎಲ್ಲ ಥರ ಹಿಟ್ಟಿರುತ್ತಲ್ವ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಹೀಗೆ ಮತ್ತೆ ನೋಡಿ, ವರ್ಕ್ ಇವತ್ತು ಕೆಲಸ ಸ್ಟಾರ್ಟ್ ಮಾಡಬೇಕು. ಅಡುಗೆ ನಾಷ್ಟ ಎಲ್ಲ ಮಾಡಿಕೊಂಡು ಇದೆಲ್ಲ ಹೊಲ್ದಿರೋ ವರ್ಕ್ ಹಾಕಿರೋದೆಲ್ಲ ಹೊಲಿಬೇಕು. ನೋಡ್ತೀನಿ, ಪೂರ್ತಿ ಹೊಲ್ದಿಂದ ನಿಮ್ಗೆ ಹಾಕ್ತೀನಿ ವಿಡಿಯೋ ಎಲ್ಲ. ಇವತ್ತು ದೋಸೆ ಹಂಗೆ ನಾನು ಒಂದೇ ತಲೆ ನಿಂದ್ರಲ್ಲ, ಅಡುಗೆ ಮಾಡ್ಕೊಂಡು ಒಲೆ ಹತ್ರನೇ ನಿಂದ್ರಲ್ಲ, ಹಂಗೆ ಅಡುಗೆನೂ ಮಾಡ್ಕೊತ ಬೇರೆ ಬೇರೆ ಕೆಲಸ ಮಾಡ್ತಾಯಿರ್ತೀನಿ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಇದು ಮಾಡಿದೆ. ಫೋನ್ ಹಿಡ್ಕೊಂಡು ದೋಸೆ ಇದು ಮಾಡೋಕ್ಕಾಗಲ್ಲ ಒಂದೇ ಕೈಯಲ್ಲಿ, ಆದರೂ ನಿಮ್ಗೆ ತೋರಿಸ್ತೀನಿ. ಮಾಡಿ ದಿಢೀರಂತ ರೈಸ್ ಬದಲು ಒಬ್ಬೊಬ್ರಿಗೆ ರೊಟ್ಟಿ ಬರೋಲ್ಲ, ಚಪಾತಿ ಬರೋಲ್ಲ ಅನ್ನೋರಿಗೆ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸ್ ಆಯಿತು, ಇಲ್ಲ ಅಂದರೆ ಅಡುಗೆ ಬರ್ದಿರೋರು ಆಯಿತು, ಆರಾಮಾಗಿ ಮಾಡ್ಕೋಬೋದು. ಮನೇಲಿ 2-3 ಥರ ಹಿಟ್ಟು ಒಂದು ಸಾರಿ ಅರ್ಧ ಅರ್ಧ ಕಿಲೋ ಒಂದೊಂದು ಕಿಲೋ ಹಿಟ್ಟು ತರಿಸಿಟ್ಬಿಟ್ರೆ ಒಂದು 10-15 ಸಾರಿ ಹಾಕೋಕ್ಕಾಗುತ್ತೆ. ಇಬ್ಬರಿಗೆ ಮೂವರಿಗೆ ಆದರೆ ಎಲ್ಲದೂ ಒಂದು ಸ್ವಲ್ಪ ಹಾಕಿದರೆ ನೋಡಿ ಆಲೂಗಡ್ಡೆ ದೋಸೆ, ರಾಗಿ ದೋಸೆ. ನಮ್ಮ ಮನೆಯವ್ರು ಹೊಲಕ್ಕೆ ಹೋಗಿದ್ರು.
ಹೊಲದಲ್ಲಿ ಕೆಲಸ ಇತ್ತು, ಶೇಂಗಾ ಬಿತ್ತಕ್ಕೆ ರೆಡಿ ಮಾಡೋಕೆ ಹೋಗಿದ್ದರು, ಅವ್ರಿಗೆ ಹಾಕ್ಕೊಟ್ಟೆ ಊಟನ. ಇವಾಗ ಈ ಸೀರೆ ಒಂದು ವರ್ಕ್ ಹಾಕಬೇಕು, ಇದಿದೆ ಈ ಸೀರೆದೊಂದು ಇದೆ, ಇವತ್ತು ವರ್ಕ್ ಹಾಕ್ಕೊಂತ ಮತ್ತೆ ಹೊಲಿಯೋಕೆ ಸ್ಟಾರ್ಟ್ ಮಾಡಬೇಕು. ಹಳ್ಳಿ ಜನ ಎಲ್ಲ ಕಡೆ ಇಲ್ಲಿ ಹತ್ತಿ ಎಲ್ಲ ಬೆಳೀತಾರೆ. ಹತ್ತಿ ತುಂಬಕ್ಕೆ ಒಂದು ವೈಟ್ ದೋತ್ರ ಅಂತೇಳಿ ಹಳ್ಳಿ ಕಡೆ ವೈಟದ್ದು ಪಂಚೆ ಟೈಪ ದೊಡ್ಡದು ಬರುತ್ತೆ, ದೋತ್ರ ಅಂತ, ದೋತ್ರ ಅಂತೀವಿ ನಮ್ಮ ಕಡೆ, ಅದು ಧೋತಿ ಅಂತೀರಲ್ಲ ಅದು ಬರುತ್ತೆ. ಅದರದ್ದು ಹತ್ತಿ ತುಂಬಕ್ಕೆ ಒಂದೆರಡು ಚೀಲ ಟೈಪ್ ಹೊಲಿ ಅಂತ ಹೇಳಿದ್ದಾರೆ. ಬಟ್ಟೆ ತುಂಬ ಇದೆ ನೋಡಿ. ನಾನು ಒಂದಲ್ಲ ಎಷ್ಟು ದುಡಿದ್ರು ಸಿಟಿಯಲ್ಲಿ ಇದೆ. ನಾನು ಒಳ್ಳೆ ದುಡ್ಡು ಸಿಟಿಯಲ್ಲಿ ಏನಾರು ವರ್ಕು ಒಳ್ಳೇದು ಹಾಕಿರೋ ಒಂದಿನಕ್ಕೆ 1000 1500 ದುಡಿಬೋದು. ಹಳ್ಳಿಯಲ್ಲೆಲ್ಲ ಅಷ್ಟು ರೇಟ್ ಇಲ್ಲ. ಪ್ಲೇನ್ 60 ರೂಪಾಯಿ ಕೊಡ್ತಾರೆ, ಒಳಬಟ್ಟೆ 120 ಕೊಡ್ತಾರೆ. ಇಲ್ಲ ನಾನು ಅಂದರೆ ಸ್ವಲ್ಪ ಚೆನ್ನಾಗಿ ಫಿಟ್ಟಿಂಗು ಪರ್ಫೆಕ್ಟಾಗಿ ಹೊಲಿತೀನಿ ಅನ್ನೋಕೆ ನಾನು ಸ್ವಲ್ಪ ರೇಟ್ ಜಾಸ್ತಿ ಇದೆ. ಪ್ಲೇನ್ 80 ತೊಗೊತೀನಿ, ಒಳಬಟ್ಟೆ ಅವ್ರದ್ದೇ ಆದರೆ 150 ತೊಗೊತೀನಿ. ಹಿಂಗೆ thread piping, boat neck, patch work ಮತ್ತು ಯಾವುದೋ ವರ್ಕ್ ಬ್ಲೌಸ್ ಅಂದರೆ ಅವ್ರದ್ದಾದರೆ 200 ತೊಗೊತೀನಿ, ನಂದಾದರೆ 250 ತೊಗೊತೀನಿ. ಇನ್ನೂ ಹೆಚ್ಚು ಹೆಚ್ಚು ವರ್ಕು ಹೆಚ್ಚು ಹೆಚ್ಚು ಏನಾದರೂ ಇದ್ದರೆ ಇನ್ನೊಂದು 50 100 ಜಾಸ್ತಿ ತೊಗೊತೀನಿ. ಈಗ ಎಷ್ಟೇ ವರ್ಕ್ ಬಂದಿದೆ, ನಾನು EMI ಮೂಲಕ ಲೋನಿನ ಮೇಲೆ ತೊಗೊಂಡಿದ್ದೀನಿ, ಪ್ರತಿ ತಿಂಗಳ ಕಟ್ಟಬೇಕು. ಏನಿಲ್ಲ, ಈ ಬರೀ EMI ದುಡ್ದಿದ್ದೆಲ್ಲ ಬರೀ EMIಗೆ ಆಗ್ತಾಯಿದೆ. ಟೈಲರಿಂಗಿಂದ ಒಬ್ಬೊಬ್ರು 40,000 50,000 ಲಕ್ಷ ದುಡಿತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಾರೆ. ನಮಗಂತೂ ಯಾವಾಗ ಉಳಿತಾಯ ಮಾಡ್ತೀನೋ ಏನೋ. ಮಕ್ಳಿಗೆ ಎಜುಕೇಷನ್ಗೆ ನಾನಂತೂ 1 ರೂಪಾಯಿ ಖರ್ಚು ಮಾಡೋದಿಲ್ಲ. ಎಲ್ಲ ದುಡ್ದಿರೋದು ಯಾವಾಗಾದರೂ ಊರಲ್ಲಿ ಬಂದಿರೋ ಒಂದು 150 ರೂಪಾಯಿ 2 ನೈಟಿ ತೊಗೊಂಡ್ರೆ, 2-3 ನೈಟಿ ತೊಗೊಂಡ್ರೆ ಅದನ್ನೇ 1 ಇಯರ್ 2 ಇಯರ್ ಬಟ್ಟೆನೇ ತೊಗೊಳ್ಳಲ್ಲ ನಾನು. ಮಕ್ಳಿಗಂತೂ ಅವರು ಇವರು ರಿಲೇಟಿವ್ಸೇ ಕೊಡಿಸ್ತಿರ್ತಾರೆ. ನಮ್ಮ ಮಗಗಷ್ಟು ಅವಾಗವಾಗ 1 ಇಯರ್ಗೊಮ್ಮೆ ತುಂಬ ಕಡಿಮೆ ಚೀಪ್ ರೇಟಿನ ಬಟ್ಟೆ, ನಾವು ಅಷ್ಟೊಂದು ಜಾಸ್ತಿ ಅಮೌಂಟೆಲ್ಲ ಖರ್ಚು ಮಾಡಲ್ಲ. ಗೊತ್ತಾಗುತ್ತೆ ನಿಮಗೆ, ಪ್ರತಿದಿನ ವಿಡಿಯೋ ನೋಡ್ಕೊತ ಹೋಗಿ ನಾನು ಹಣ ಹೆಂಗೆ ಸೇವ್ ಮಾಡ್ತೀನಿ, ಏನೆಲ್ಲ ತರ್ತೀನಿ, ಹೆಂಗೆಲ್ಲ ಮಾಡ್ತೀನಿ ಅಂತ. ತಿಂಗಳದ ಖರ್ಚಲ್ಲಿ ನಾವು ಎಷ್ಟು ಅಮೌಂಟ್ ಬಜೆಟ್ಟಿಗೆ ಎಷ್ಟು ಖರ್ಚು ಇದು ಮಾಡ್ತೀವಿ. ಜಾಸ್ತಿ ನಮ್ಮ ಮನೆಯವ್ರಿಗೆ ಸಂಪಾದನೆ ಇಲ್ಲ, ಅವರು ಮುಂಚೆ ಎಲ್ಲ ಯಾವುದೋ ಒಂದು ಕೆಲ್ಸಕ್ಕೆ ಕೆಟ್ಟದ್ದೆಲ್ಲ ಇದು ಮಾಡಿ ಎಲ್ಲದು ಕಳ್ಕೊಂಡು ಇವಾಗ ನಾವು 2 ಮಕ್ಳು ಕಟ್ಕೊಂಡು ಮಸ್ಕಿ ಕಡೆ ಹೋಗಿದ್ವಿ. ಅಲ್ಲಿ 4 ವರ್ಷ ಇದ್ವಿ. ಇವಾಗೆಲ್ಲ ಕೆಟ್ಟದ್ದು ಬಿಟ್ಟು ದುಡಿತಾ ಇದ್ದಾರೆ. ಆದರೆ ಇವಾಗಂತೂ ಒಂದು 20 ದಿನ ಆಯಿತು ಕೆಲಸಕ್ಕೆ ಹೋಗಿಲ್ಲ. ನಾನೇ ಟೈಲರಿಂಗ್ ಮಾಡ್ಕೋಬೇಕು. ಬೋರ್ವೆಲ್ ಗಾಡಿಗೆ ಹೋಗ್ತಾರೆ ಅವರು. ಇವಾಗ ಮಳೆಗಾಲ ಅಲ್ವಾ, ಮಳೆ ಎಲ್ಲ ನಿಂತ್ಮೇಲೆ ಕೆಲಸ ಸ್ಟಾರ್ಟ್ ಆಗುತ್ತೆ. ನೋಡಿ, ಹಳ್ಳಿ ಜೀವನ ತುಂಬ ಚೆನ್ನಾಗಿದೆ. ನಮ್ಮ ಮನೆ ಮುಂದೆ ಒಂದು ಗ್ರೀನ್ ಆಗಿರೋ ಚಿಕ್ಕ ಚಿಕ್ಕ ನಾವು ಮನೆ ಪೂಜೆ ಮಾಡೋಕ್ಕೆ ಅಂತಲೇ ಒಂದೆರಡು ಗಿಡ ಹಚ್ಕೊಂಡಿರ್ತೀವಿ. ಅದೇ ಗಿಡದಲ್ಲೇನ ಹೂವು ಹರ್ಕೊಳ್ಳೋದು, ಮತ್ತು ದುಡ್ಡು ಕೊಟ್ಟೆಲ್ಲ ಇದು ಮಾಡಲ್ಲ. ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಎಲ್ಲರೂ ಸಪೋರ್ಟ್ ಮಾಡಿ.